ಫೈನಲಿ ಗಾಡಿ ಲೋಡ್ ಆಯಿತು. ಇನ್ನೇನು ಇಲ್ಲಿಂದ ಇನ್ನು ಹೊರಡಬೇಕು. ಅಲ್ಲಿ ನಮ್ಮ ಹುಡುಗ ಮಾಲಿಗೆ ದುಡ್ಡು ಕೊಡ್ತವನೆ, ಟಪಾಲಿಸ್ಕ ಹೊರಡಬೇಕು. ಬನ್ನಿ, ಈ ಥರ ಟಾರ್ಪಲೆಲ್ಲ ಮ್ಯಾಕೆತ್ಸವ್ರೆ ಗಾಡಿ ಹೋಗ್ಬೇಕು ಅಂತ. ಬನ್ನಿ, ಗಾಡಿ ಬೇರೆ.
Just Josh, I'm spending this holiday locked in. My body got rid of them toxins.
Hi friends, welcome back to CHANDU Holiday vlogs Hemanth. ಸಂಜೆ 5-6 ಗಂಟೆ ಆಗಿದೆ ಟೈಮು. ಆಗದಲ್ಲಿ ಗಾಡಿ ಖಾಲಿ ಆಯಿತು. ಈಗ ಲೋಡಿಗೆ ಹೋಗ್ತಾ ಇದೀವಿ. ಒಂದು 100 ಕಿಲೋಮೀಟ್ರ್ ಹೋಗಬೇಕು. ಮನೆ ಪಾಯಿಂಟಿಗೆ ಹೋಗ್ತಾ ಇದ್ದೀನಿ. ರೋಡ್ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಫ್ರೆಂಡ್ಸ್ ನೋಡಿ, ಡೆಲ್ಲಿ ರೋಡ್ ಇದು. ಏನು ಸಖತ್ತಾಗಿದೆ ರೋಡು ಅಂದರೆ. ಎಕ್ಸ್ಪ್ರೆಸ್ ಹೈವೇ ಇದು. ಫ್ರೆಂಡ್ಸ್, ಆಗ್ರಾಯಿಂದ ಸಿರ್ಸಾಗಂಜಿಗೆ ಹೋಗಬೇಕು, 100 ಕಿಲೋಮೀಟ್ರ್ ಆಗುತ್ತೆ. ಬನ್ನಿ ಹೋಗೋಣ. ಅಡುಗೆ ಐಟಮ್ ಎಲ್ಲ ತಗೊಂಡಿದ್ದೀವಿ. ನಮ್ಮ ಹುಡುಗ ಚಿಕನ್ ಮಾಡ್ತೀನಿ ಅಂತ ಹೇಳವನೆ, ನೋಡೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ಆಗ್ರಾದಲ್ಲಿ ಗಾಡಿ ಖಾಲಿ ಮಾಡ್ಕೊಂಡು ಅಲ್ಲಿಂದ 100 ಕಿಲೋಮೀಟ್ರ್ ಮುಂದೆ ಬಿಟ್ಟು ಬಂದಿದ್ದೀವಿ. ನೋಡಿ, ಇದೆ ಟ್ರಾನ್ಸ್ಪೋರ್ಟ್ ಇಲ್ಲೇ, ಅದ್ರ ಪಕ್ಕ ಅಲ್ಲೇ ಹೋಟ್ಲು. ಬೆಳಿಗ್ಗೆ ಅಮರಾವತಿ ಇಲ್ಲಾಂದರೆ ನಾಗ್ಪುರ ಎಲ್ಲ ಇದೆ ಅಂತ ಹೇಳಿದ್ರು. ನೋಡೋಣ ಬೆಳಗ್ಗೆ ಎಲ್ಲಿಗೆ ಬರುತ್ತೆ, ಆದರೂ ಎಲ್ಲಿಗೆ ತುಂಬಬೇಕು. ಅಲ್ಲಿ ಗಾಡಿ ಖಾಲಿ ಮಾಡಿದ ಜಾಗದಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಒಳಗಡೆ ಎಲ್ಲ ಮೊಬೈಲ್ ಅಲೋ ಇಲ್ಲ ಅಂದರು. ಅದಕ್ಕೆ ವೀಡಿಯೋ ಮಾಡೋಕ್ಕೇನೋ ಆಗಲಿಲ್ಲ. ಬನ್ನಿ, ಏನಪ್ಪ ಅಂದರೆ ಅಡುಗೆ ಮಾಡೋಣ ಅಂತ ಅಲ್ಲಿಂದ ಬಂದು ಐಟಮ್ ಎಲ್ಲ ತಗೊಂಡು ಅಡುಗೆ ಮಾಡೋಕ್ಕೆ ಆಗಲಿಲ್ಲ. ಇಲ್ಲಿ ನೋಡಿ, ಇದೇ ಹೋಟ್ಲಲ್ಲಿ ಊಟ ಮಾಡಿದ್ವಿ. ಈಗ ಅಡುಗೆ ಮಾಡೋಣ ಏನು ಪ್ರಾಬ್ಲಮ್ಮು ಅಂದರೆ ಎಲ್ಲ ಐಟಮ್ ಉಳೀತು. ಚಿಕನ್ ತರೋಣ ಅಂದ್ಕೊಂಡು ಚಿಕನ್ ತರಕ್ಕೆ ಇಲ್ಲಿಂದ 4 ಕಿಲೋಮೀಟ್ರ್ ಹೋಗ್ಬೇಕಿತ್ತು. ಇಲ್ಲಿ ಯಾವ ವೆಹಿಕಲ್ಸು ಇಲ್ಲ, ಆಟೋ ಗೀಟೋ ಏನಿಲ್ಲ. ಇಲ್ಲಿ ಟ್ರಾನ್ಸ್ಪೋರ್ಟ್ ಅವ್ರನ್ನ ಕೇಳಿದು, ಬೈಕ್ ಇಲ್ಲ ನಮ್ಮದು ಅಂದರು. ಆಮೇಲೆ ಇನ್ನೇನು ಮಾಡೋದು, ಸರಿ ಬಿಡು ಆಯಿತು, ಅಲ್ಲೇ ಹೋಟ್ಲಲ್ಲೇ ಮಾಡ್ಕೊಳ್ಳೋಣ, ಇನ್ನೊಂದು ಸಲ ಎಲ್ಲಾದರೂ ಮುಂದೆ ಎಲ್ಲಾದರೂ ಮಾಡೋಣ ಅಂದ್ಕೊಂಡು ಇಲ್ಲೇ ಹೋಟ್ಲಲ್ಲೇ ಊಟ ಮಾಡಿದ್ವು. ಏನು ರೋಟಿ ಗೀಟಿ ತಿನ್ಕೊಂಡು ಅಷ್ಟೇ. ಇಲ್ಲೇನು ರೈಸ್ ಗೀಸ್ ಏನು ಚೆನ್ನಾಗಿರಲ್ಲ, ಎಲ್ಲ ಬಾಸ್ಮತಿ ರೈಸು, ನಮ್ಮ ಕಡೆ ರೈಸ್ ಏನಿರಲ್ಲ. ನಾಳೆ ಆಲೂಗಡ್ಡೆ ಲೋಡಿದೆ ಅಂತ ಹೇಳಿದ್ದಾರೆ, ಅದು ಇನ್ನೂ ಕನ್ಫರ್ಮ್ ಇಲ್ಲ. ಅದೇ ಆಲೂಗಡ್ಡೆ ಲೋಡ್ ಇದ್ದಿದ್ದಕ್ಕೆ ಈ ಥರ ಟಾರ್ಪಲ್ಲಿಗೆಲ್ಲ ಹಿಂದ್ಗಡೆ ಹಗ್ಗ ಏನು ಹಿಂದ್ಗಡೆ ಈ ಕಡೆ ಆಲೂಗಡ್ಡೆ ಕಳ್ತೇನೆ ಯಾರು ಮಾಡಲ್ಲ. ಆಲೂಗಡ್ಡೆ ಏನಕ್ಕೋಸ್ಕರ ಅಂದರೆ ಹಿಂದ್ಗಡೆ ಜಾಲಿ ಹೊಡ್ಕೋಬೇಕಷ್ಟೇ. ಹಂಗಾಗಿ ಈ ಥರ ಟಾರ್ಪಲೆಲ್ಲ ಹಾಕೊಂಡಿದ್ದೀವಿ. ನೋಡಿ, ಈ ರೋಡಲ್ಲಿ ಮುಂದೆ ಹೋಗಿ ಲೆಫ್ಟ್ ತಗೊಂಡ್ರೆ ಅಯೋಧ್ಯೆಗೆ ಹೋಗುತ್ತೆ. ಇದು ಮತ್ತೆ ಆಗ್ರಾ ಹೋಗೋ ರೋಡ್ ಇದು. ನಾವು ಇಲ್ಲಿಂದ ಮುಂದೆ ಬಂದು ಅಲ್ಲಿ ನಿಮಗೆ ring road, out of ring road ಇದು ಸಿಗುತ್ತೆ, ಎಕ್ಸ್ಪ್ರೆಸ್ ಹೈವೇ. ಎಕ್ಸ್ಪ್ರೆಸ್ ಹೈವೇಲಿ ಬಂದು ಈ ರೋಡಲ್ಲಿ ಸಿಟಿ ಒಳಗಡೆ ಬರುತ್ತೆ. ಆದರೆ ನಾವು ಸಿಟಿ ಒಳಗೆ ಬರ್ನಿಲ್ಲ, ಯಾಕಂದರೆ ನೋ ಎಂಟ್ರಿ ಇದೆಯಲ್ಲ, ಹಂಗಾಗಿ ಬರ್ನಿಲ್ಲ.
ನೋಡಿ, ಮೈನ್ ರೋಡಲ್ಲೇ ಇದು. ಇದು ಮುಂದೆ ಹೋಗಿ ಫ್ಲೇವರ್ ಸಿಗುತ್ತೆ ಅಡ್ಡ ನಮಗೆ. ಅದು ಎಕ್ಸ್ಪ್ರೆಸ್ ಹೈವೇ ಬಂದಲ್ಲ, ಅದು ಎಕ್ಸ್ಪ್ರೆಸ್ ಹೈವೇ ಲೆಫ್ಟ್. ನೋಡಿ, ಟೊಮೊಟೊ ಮತ್ತು ಈ ಕಡೆ ಸೌತೆಕಾಯಿ, ಈರುಳ್ಳಿ, ಈ ಕಡೆ ಸಾಂಬಾರು ಸೊಪ್ಪು, ಮೆಣಸಿನ್ಕಾಯಿ ಎಲ್ಲದೂ ಇಟ್ಕೊಂಡಿದ್ದು ಅಡುಗೆ ಮಾಡೋಣ ಅಂತ. ಏನು ಮಾಡೋಕ್ಕಾಗತ್ತಳಿ, ನಮ್ಮ ಅದೃಷ್ಟ ಇಲ್ಲ. ಇಲ್ಲಿ 4 ಕಿಲೋಮೀಟ್ರ್ ಹೋಗ್ಬೇಕಂತ ಈ ರೋಡಲ್ಲಿ. ಒಂದು ಆಟೋ ಗೀಟೋ ಏನೂ ಓಡಾಡ್ತಿಲ್ಲ. ಇಲ್ಲೇ ಎಕ್ಸ್ಪ್ರೆಸ್ ಹೈವೇ, ಇಲ್ಲಿ ಕೆಳಗಡೆ ಯಾವ ಆಟೋಗಳು ಓಡಾಡ್ತಿಲ್ಲ ಅಂದರು. ಕೇಳ್ದು ಗಾಡಿ, ಆದರೂ ಅವ್ರು ಕೊಡಲಿಲ್ಲ. ಬನ್ನಿ, ಏನಾದರೂ ಮುಂದೆ ಎಲ್ಲಾದರೂ ಮಾಡ್ಕೊಂಡ್ರಾತೆ. ನಮಗೇನು ಚಿಕನ್ ತಿನ್ಬೇಕಂತ ಏನು ಅಷ್ಟೇನು ಇದಿರಲಿಲ್ಲ. ಏನೋ ಬಂದ್ವಲ್ಲ, ಹಾಲ್ಟ್ ಆಯ್ತಲ್ಲ, ಬರೀ ವೆಜ್ಜೇ ತಿಂತಿದ್ವಲ್ಲ, ಬಂದಂಗಿಂದ ನಾನ್ ವೆಜ್ ಏನಾದ್ರು ತಿನ್ನೋಣ ಅಂದ್ಕೊಂಡು. ಬನ್ನಿರಲಿ, ಏನು ಮಾಡೋಂಗಿಲ್ಲ. ಪಾಲಿಗೆ ಬಂದಿದ್ದು ಪಂಚಾಮೃತ. ನಾಳೆ ಏನಾದರೂ ಏನೂ ಮಾಡೋಂಗಿಲ್ಲ. ಈಗ ಬೆಳಿಗ್ಗೆ ಫ್ರೆಶ್ ಅಪ್ ಆಗಬೇಕು. 2 ಡೇಸ್ ಆಯ್ತು, 3 ಡೇಸ್ ಆಗೋಕ್ಕಾಯ್ತು. ಇವತ್ತು ನೈಟ್ ಮಾರನೇ ಬೆಳಗ್ಗೆ 3 ಡೇಸ್ ಆಗುತ್ತೆ ಸ್ನಾನ ಮಾಡಿಲ್ಲ. ಬೆಳಿಗ್ಗೆ ಎದ್ದು ಮೊದಲು ಸ್ನಾನ ಮಾಡಬೇಕು, ಫ್ರೆಶ್ ಅಪ್ ಆಗಬೇಕು, ಗಾಡಿ ಒಂಚೂರು ಒಳಗಡೆ ಕ್ಲೀನ್ ಮಾಡ್ಕೋಬೇಕು. ಬೆಳಗ್ಗೆ ಸಿಗೋಣ. Hi friends, good morning. ಏನಪ್ಪ ಅಂದರೆ ನೈಟು ಒಂದು 9 ಗಂಟೆಗೆ ಬಂದು ಏನು ಅಡುಗೆ ಗಿಡಿಗೆ ಏನು ಮಾಡ್ಕೊಂಡಿಲ್ಲ, ಊಟ ಹೋಟೆಲ್ಲೇ ಮಾಡ್ಕೊಂಡು. ಇವಾಗ ಇನ್ನೂ ಲೋಡ್ ಸೆಟ್ಟಾಗಿದೆ ಅಂತಿದ್ದಾರೆ. ಅಲ್ಲಿ ಟ್ರಾನ್ಸ್ಪೋರ್ಟ್ ಹತ್ರ ಹೋಗ್ಬೇಕು. ಟ್ರಾನ್ಸ್ಪೋರ್ಟು ಹೋಟ್ಲೆಲ್ಲ ಒಂದೇ. ಈ ಕಡೆ ಎಲ್ಲ ತೋರಿಸ್ತೀನಿ. ಗಾಡಿ ಎಲ್ಲ ವಾಶ್ ಮಾಡಿ ನಾವು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಎಲ್ಲ ರೆಡಿಯಾಗಿದ್ದೀವಿ. ಬನ್ನಿ ಫ್ರೆಂಡ್ಸ್, ಗಾಡಿ ಎಲ್ಲ ವಾಶ್ ಮಾಡ್ಕೊಂಡು ಶೇಪೆಲ್ಲ ನೀಟಾಗಿ ತೊಳ್ಕೊಂಡು ಒಳಗಡೆ ಎಲ್ಲ ಕ್ಲೀನ್ ಮಾಡಿ. ನೋಡಿ, ಇದೇ ಹೋಟ್ಲು ಟ್ರಾನ್ಸ್ಪೋರ್ಟ್ ಎಲ್ಲ ಒಂದೇ, ಗಾಡಿಗಳೆಲ್ಲ ನಿಲ್ಲಿಸ್ತಿದ್ದು. ನೋಡಿ, ಯಾರೋ ನಾವು ಇಲ್ಲೇ ನಿಲ್ಲಿಸಿ ಗಾಡಿ ಶೇಪ್ ತೊಳ್ಕೊಂಡಿದ್ದು. ಇನ್ನೊಂದು UP ಗಾಡಿ ಬಂದಿದೆ ತೊಳ್ಕೊಳಕ್ಕೆ. ಬನ್ನಿ, ಟ್ರಾನ್ಸ್ಪೋರ್ಟ್ ಅವ್ರ ಹತ್ರ ಹೋಗೋಣ. ಫ್ರೆಂಡ್ಸ್ ನೋಡಿ, ಇವರೇ ಟ್ರಾನ್ಸ್ಪೋರ್ಟ್ ಅವರು. ಫ್ರೆಂಡ್ಸ್, ಲೋಡ್ ಸೆಟ್ ಆಗಿದೆ. ಆಕೋಲ ಅಂತ, maharastra, Amravati ಹತ್ರ ಬರುತ್ತಂತೆ. ಬಿಲ್ಲೆಲ್ಲ ಕೊಟ್ಟಿದ್ದಾರೆ. ಲೋಡಿಗೆ ಹೋಗ್ಬೇಕು. ಅಲ್ಲಿ ಒಬ್ಬರು ಹಮಾಲಿ ಬರ್ತಿದ್ದಾರೆ, ಕರ್ಕೊಂಡು ಹೋಗ್ಬೇಕು. ಬನ್ನಿ ನೋಡೋಣ. ಲೋಡಿಂಗ್ ಪಾಯಿಂಟಿಗೆ ಹೋಗೋಣ. ನೋಡಿ, ಇವರೇ ಹಮಾಲಿ, ಹುಡುಗನೇ ಗಾಡಿ ಓಡಿಸ್ತಾನೆ. ಬೈ, ಕಿತ್ನಾ ಕಿಲೋಮೀಟರ್ ಪಾಯಿಂಟ್?
25 25.
25 ಕಿಲೋಮೀಟರ್ ಅಂತೆ. ಕಾಟ ನಿಲ್ಸಿದ್ದೀನಿ, ಹೊರಗೆ ಕಳಿಸಿದ್ರು. ನೋಡಿ, ಕಾಟಕ್ಕೆ ನಿಲ್ಸಿದ್ದೀನಿ. ಇಲ್ಲಿ ಮುಂದೆ ಎಲ್ಲ ಒಳಗಡೆ ಹೋಗ್ಬೇಕಂತೆ ಲೋಡಿಗೆ. ರೋಡು ಚಿಕ್ಕ ರೋಡು, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬನ್ನಿ, ಪಾಯಿಂಟ್ ಸ್ಟೋರೇಜ್ ಅಂತೆ, ಕೋಲ್ಡ್ ಸ್ಟೋರೇಜು. ಅಲ್ಲಿ ಪಾಯಿಂಟಿಗೆ ಹೋಗೋಣ. ಫ್ರೆಂಡ್ಸ್, ಕಾಟೆಲ್ಲ ಆಯಿತು, ಬನ್ನಿ ಪಾಯಿಂಟಿಗೆ ಹೋಗೋಣ. ಗಾಡಿಗಳಿದಾವೆ. ಬಂದು ಸ್ಟೋರೇಜ್ ಹತ್ರ ನೋಡಿ, ಇದೆ ಸ್ಟೋರೇಜು, ಒಳಗಡೆ ಹೋಗ್ಬೇಕು. ನೋಡಿ, ಸ್ಟೋರೇಜ್ ಯಾವ ಥರ ಇದೆ ಅಂದರೆ ತೋರಿಸ್ತೀನಿ. ನಮ್ಮ ಕಡೆ ಸ್ಟೋರೇಜ್ ಒಳಗಡೆ ಎಂಟ್ರಿ ಆಗಬೇಕಾದ್ರೆ ಫುಲ್ ಗಾರೆ, ಇಲ್ಲಿ ನೋಡಿದ್ರೆ ಮಣ್ಣು. ಮುಂದೆ ಒಳಗಡೆ ನೋಡೋಣ ಬನ್ನಿ.
ಗಾಡಿಗಳು ಒಂದೂ ಇಲ್ಲ. ನೋಡೋಣ ಬನ್ನಿ ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ ಅಂತ. ನೋಡಿ, ಆಲೂಗೆಡ್ಡೆ ಎಲ್ಲ ಇಲ್ಲಿ ಒಣಗಾಕಿದ್ದಾರೆ, ಚೀಲ ಮಾಡ್ತಿದ್ದಾರೆ. ಸ್ಟೋರೇಜ್ ಅಂದರೆ ನೋಡಿ, ಬೀಗ ಹಾಕಿದಾರಲ್ಲ ಒಳಗಡೆ, ಅದೇ ಸ್ಟೋರೇಜು. ಯಾವ ಥರ ಇದೆ ಸ್ಟೋರೇಜು ಅಂದರೆ ನೋಡಿ, ಫುಲ್ ಎಲ್ಲ ಆಲೂಗಡ್ಡೆ ಒಣಗಾಕಿದ್ದಾರೆ. ಕ್ಯಾ
स्टॉप पे बनाओगे?
ಉಧರ್ ಬನಾನ್ ಉಧರ್ ಖಾನಾ ಬನೇನಕ. ಫ್ರೆಂಡ್ಸ್ ನೋಡಿ, ಇನ್ನು ಪಾರ್ಟಿ ಬರಬೇಕಂತೆ ಆಲೂಗಡ್ಡೆಗೆ. ಆಮೇಲೆ ಹೋಗ್ತೀನಿ ನಾನು ಟ್ರಾನ್ಸ್ಪೋರ್ಟ್ ಹತ್ರ ಅಂತ ಹೋಗ್ತಾ ಇದ್ದಾನೆ. ನಾವು ಈ ಮರದ ಹತ್ರ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೊರಟಿದ್ದೀವಿ. ಬನ್ನಿ, ಗಾಡಿ ತಗೊಂಡು ಅಲ್ಲಿಗೆ ಹಾಕೋಣ. ನಮ್ಮ ಹುಡುಗ ಮೊಟ್ಟೆ ತರ್ತೀನಿ ಅಂತ ಹೋಗ್ತಾ ಇದ್ದಾನೆ. ನಿನ್ನ ಪಾರ್ಟಿ ಇನ್ನು ಯಾವಾಗ ಬರ್ತಾನೋ ಗೊತ್ತಿಲ್ಲ. ಇನ್ನು ಸಂಜೆ ಇಲ್ಲಿಂದ ಹೊರಟೋದಿ ಸಂಜೆ ಆಗ್ಬೋದು. ಬನ್ನಿ. ಅಯ್ಯೋ, ಈ ಬಿಸಿಲಲ್ಲಿ ಯಾರು ಓಡಿಸ್ತಾರೆ ಗಾಡಿ ಅನ್ಸ್ಬಿಟ್ಟಿದೆ, ಅಷ್ಟು ಈಟು, ಭಯಂಕರ ಈಟು. ನೋಡಿ, ಬೇವಿನ ಮರದಡಿ ಹಾಕಿದೆ ಗಾಡಿಯ. ಏನು ಇಲ್ಲೇ ಜಾಗ ಚೆನ್ನಾಗಿದೆ, ಇಲ್ಲೇ ಅಡುಗೆ ಮಾಡ್ಕೊಂಡು ಇಲ್ಲೇ ಆರಾಮಾಗಿ ಮಲ್ಕೊಳ್ಳಬೋದು. ನಾನು ಅವ್ರು ಸಂಜೆವರೆಗೂ ಎಷ್ಟೊತ್ತಿಗಾರು ಲೋಡ್ ಮಾಡಲಿ, ನಮ್ಮ ಪಾಡಿ ನಾವು ಅಡುಗೆ ಮಾಡ್ಕೊಂಡು, ನಮ್ಮ ಪಾಡಿ ನಾವು ಊಟ ಮಾಡ್ಕೊಂಡು, ತಿಂಡಿ ಊಟ ಎಲ್ಲ ಒಟ್ಟಿಗೆ ಆಗ್ತಿದೆ. ನೋಡಿ, ರೈಸಿಗೆ ಇಟ್ಟಿದ್ದೀವಿ. ನಮ್ಮ ಹುಡುಗ ಸೌತೆಕಾಯಿ ಎರಿತಿದ್ದಾನೆ. ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡು ಮೊಟ್ಟೆ ತಂದವನೆ. ಓ, ಈ ಸೆಕೆಯಲ್ಲಿ ಬಿಸಿ ಕೋಲ್ಡ್ ನೀರಿಲ್ಲ ಅಂದರೆ ಆಗೋದೇ ಇಲ್ಲ. ಅದು ಟೈಮ್ ಬೇರೆ 11:30, ಹೊಟ್ಟೆ ಬೇರೆ ಹಸಿತಿದೆ. ಬನ್ನಿ, ಊಟ ಮಾಡ್ಕೊಂಡು, ಊಟ ತಿಂಡಿ ಎಲ್ಲ ಒಟ್ಟಿಗೆ ಆಗುತ್ತೆ ಈಗ. ನೋಡೋಣ, ಇನ್ನೂ ಪಾರ್ಟಿ ಬಂದಿಲ್ಲ. ಪಾರ್ಟಿ ಯಾವಾಗ ಬರ್ತಾನೋ ನೋಡೋಣ. ಬಂದಮೇಲೆ ಲೋಡಿಗೆ ಬಿಡ್ಕೊಂತಾನೆ ಅನ್ಸುತ್ತೆ. ಪಾರ್ಟಿ ಬಂದರು ನೋಡಿ, ಅವರೇ ಬಂದ್ಬಿಟ್ಟು ಒಬ್ರು ಇಳ್ಕೊಂಡ್ರು, ಆ ಕಾರಲ್ಲಿ ಹೋಗ್ತಾ ಇದ್ದಾರೆ. ಬನ್ನಿ, ಅಲ್ಲಿ ರಿವರ್ಸ್ ಹೊಡಿ ಅಂತ ಹೇಳ್ತಿದ್ದಾರೆ, ಹೋಗೋಣ. ನೋಡಿ, ಅಲ್ಲಿ ಮುಂದೆ ಕರಿತಾ ಇದ್ದಾರೆ, ಬನ್ನಿ ಹೋಗೋಣ. ರೋಡ್ ನೋಡಿ, ಸ್ಟೋರೇಜಿಗೆಲ್ಲ ನಮ್ಮ ಕಡೆ ಬಾಂಬೆ ಕಡೆ ಎಲ್ಲ ಹೆಂಗಿರ್ತವೆ ಸ್ಟೋರೇಜ್ ಅಂದರೆ, ಸ್ಟೋರೇಜ್ ಒಳಗಡೆ ಹೋಗೋಕ್ಕೆ ಒಂಥರ ಖುಷಿ ಆಗುತ್ತೆ. ಇಲ್ಲಿ ನೋಡಿ ಯಾವ ಥರ ಇದೆ ಸ್ಟೋರೇಜ್ ಅಂದರೆ, ರಿವರ್ಸ್ ಬಾ ಅಲ್ಲಿಗೆ ಹೋಗ್ಬೇಕು ಅಂತ ಹೇಳ್ತಿದ್ದಾನೆ. ರೋಡ್ ನೋಡಿದ್ರೆ ಹಿಂಗಿದೆ, ಗಾಡಿ ಗೀಡಿ ಉಣ್ಕೊಂಡ್ರೆ ಹಿಂಸೆ. ಬನ್ನಿ, ರಿವರ್ಸ್ ಹೋಯ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಮನೆ ಲೋಡ್ ಮಾಡಿಸ್ತಿರೋದು. ಬನ್ನಿ, ಬಿಲ್ಟಿ ಕಾಟ ಎಲ್ಲ ತಗೊಟ್ಟು ಬಾ ಅಂತ ಅಂದ, ತಗೊಂಡೋಗ್ತಾ ಇದ್ದೀನಿ. ಕರ್ನಾಟಕ.
कर्नाटका में डिस्ट्रिक्ट बताओ।
ಹಾಸನ್.
हसन के हो? हसन में आलू नहीं है इस बार क्या?
आलू है, ये अभी चल रहा है, चालू आता है.
अच्छा।
ಫ್ರೆಂಡ್ಸ್ ನೋಡಿ, ಕೋಲ್ಡ್ ಸ್ಟೋರೇಜ್ ಓಪನ್ ಆಯಿತು. ಏನು ತಣ್ಣಗೆ ಹೊಡಿತಿದೆ ಅಂದರೆ ಗಾಳಿ.
ಬರೀ ತುಂಬ ಫುಲ್ ಎಲ್ಲ ಆಲೂಗಡ್ಡೆನೇ ಇರೋದಿಲ್ಲಿ. ಫುಲ್ ಕೋಲ್ಡ್ ಸ್ಟೋರೇಜ್ ಇದು. ಬೇರೆ ಪಾಲ್ಟಿ. ನಮ್ಮ ಕಡೆ ಸ್ಟೋರೇಜ್ ನೋಡ್ಬಿಟ್ರೆ ಖುಷಿ ಆಗುತ್ತೆ. ಈ ಕಡೆ ಸ್ಟೋರೇಜ್ ನೋಡಿ ಯಾವ ಥರ ಇದೆ ಅಂದರೆ, ಫುಲ್ ಮೇಲೆ ಎಲ್ಲ.
कौन से पे देखियो।
ಬನ್ನಿ, ನಮ್ಮ ಗಾಡಿ ಗಿಡಿ ಲೋಡ್ ಎಲ್ಲ ಮಾಡಿಸ್ಕೊಳ್ಳೋಣ. ಫ್ರೆಂಡ್ಸ್, ಗಾಡಿ ನಿಲ್ಲಿಸ್ಬಿಟ್ಟು ಬಂದೆ. ನಮ್ಮ ಹುಡುಗ ಅಷ್ಟೊತ್ತಿಗೆ ರೈಸ್ ಎಲ್ಲ ಆಗಿ ಏನೋ ಮಾಡ್ತಿದ್ದಾನೆ. ಟೊಮೊಟೊ ಗೊಜ್ಜು, ಮೊಟ್ಟೆ ಎಲ್ಲ ಬೇಯಿಸಿ ಏನೋ ಮಾಡ್ತಾನೆ. ಬನ್ನಿ, ಇಲ್ಲಿಂದ ಊಟ ಮಾಡ್ಕೊಂಡು. ಬರೀ 45 ಬ್ಯಾಗ್ ಅಂತೆ ಈ ಸ್ಟೋರೇಜಲ್ಲಿ. ಇನ್ನು ನೆಕ್ಸ್ಟ್ ಇನ್ನೊಂದು ಸ್ಟೋರೇಜ್ಗೆ ಹೋಗ್ಬೇಕು ಅಂದ. ಸೇಮ್ ಬೊಂಬೈ ಲಾಪಲ್ಲಿ ಹೆಂಗೆ ತುಂಬ್ತೀವಿ ಹಂಗೆ ಅನಿಸುತ್ತೆ. ನೋಡೋಣ ಬನ್ನಿ. ಫ್ರೆಂಡ್ಸ್, ನಾನು ಊಟಕ್ಕೆ ಹೋಗಿದ್ದೆ. ಅಷ್ಟೊತ್ತಿಗೆ ಲೋಡಿಗೆ ಸ್ಟಾರ್ಟ್ ಮಾಡವ್ರೆ. ನೋಡಿ, ಲೋಡ್ ಆಗ್ತಾಯಿದೆ. ಬನ್ನಿ ಫ್ರೆಂಡ್ಸ್, ಲೋಡಿಂಗ್ ಎಲ್ಲ ಫುಲ್ ಫೈನಲ್ ಆಗಕ್ಕೆ ಬಂತು. ಇನ್ನು 25 ಕಿಲೋಮೀಟ್ರ್ ಬಂದಿದ್ದೀವಿ. ಮತ್ತೇನು ಟ್ರಾನ್ಸ್ಪೋರ್ಟ್ ಹತ್ರ ಏನು ಹೋಗಂಗಿಲ್ಲ, ಆಮೇಲೆ ಹೋಗಾಯ್ತು ಆಗಲೇ. 40 ಬ್ಯಾಗ್ ಹಾಕ್ಬೇಕು ಇನ್ನು. 40 ಚೀಲ, 40 ಚೀಲ ಹಾಕಿದ್ರೆ ಲೋಡೇ ಕಂಪ್ಲೀಟೆಡ್ಡು. 40 ಚೀಲ ಹಾಕಿದ್ಮೇಲೆ ಏನೇನು ಹಗ್ಗ ಟಾರ್ಪಲ್ ಹಾಕ್ಸಿ ಕಳಿಸ್ತಾರೆ ಅನಿಸುತ್ತೆ. ಓನರು ಇನ್ನೂ ಬಂದಿಲ್ಲ, ಎಲ್ಲ ಹೋದರು, ಇನ್ನೂ ಬಂದಿಲ್ಲ. ಅವ್ರು ಬಂದಮೇಲೆ ಟಪಾಲ್ ಕೊಡ್ತಾರೆ, ಹೊರಡಬೇಕು. ಫೈನಲಿ ಗಾಡಿ ಲೋಡ್ ಆಯಿತು. ಇನ್ನೇನು ಇಲ್ಲಿಂದ ಇನ್ನು ಹೊರಡಬೇಕು. ಅಲ್ಲಿ ನಮ್ಮ ಹುಡುಗ ಮಾಲಿಗೆ ದುಡ್ಡು ಕೊಡ್ತವನೆ, ಟಪಾಲ್ ಇಸ್ಕೊ ಹೊರಡಬೇಕು. ಬನ್ನಿ, ಈ ಥರ ಟಾರ್ಪಲೆಲ್ಲ ಮ್ಯಾಕೆತ್ಸವ್ರೆ, ಗಾಡಿ ಹೋಗ್ಬೇಕು ಅಂತ. ಬನ್ನಿ, ಗಾಡಿ ಬೇರೆ ರಿವರ್ಸ್ ತಗೋಬೇಕು. ಇಲ್ಲಿ ಮುಂದೆ ಹೋದರೆ ಗೊಚ್ಚೆ ಗಾಡಿ ಕೂರುತ್ತೆ ಅಂತ ಅಂದವ್ರೆ. ಇಲ್ಲಿಂದ ರಿವರ್ಸ್ ಸಿಕ್ಕೊಂಡು ಹೊರಟ್ರೆ ಇನ್ನು ಅಲ್ಲಿ ಕಾಟ ಮಾಡಿಸ್ಕೊಬಿಟ್ಟು ಬಂದು ಮುಂಚೆನೆ. ಲೋಡೆಲ್ಲ ಆಯಿತು. ಮತ್ತು ಗಾಡಿ ಸೈಡಿಗೆ ಹಾಕು, ಟಪಾಲ್ ಕೊಡೋದಿನ್ನು ಲೇಟ್ ಆಗುತ್ತೆ, ಬಿಲ್ ಆಗಿಲ್ಲ ಅಂದರು. ಸರಿ ಅಂತ ಗಾಡಿ ಸೈಡಿಗೆ ಹಾಕಿದ್ದೀವಿ. ಇನ್ನು 10 ನಿಮಿಷ ಏನೋ ಹೊರಡ್ತೀವಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.